ಸ್ವಾಮೀಜಿಯವರನ್ನೇ ಮೊದಲು ಮಾಡಿಕೊಂಡು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ತೊಗರ್ಶಿಯ, ಬಿಳಿಕಿಯ, ಶಾಂತಪುರದ, ಬೀರೂರಿನ, ಕೋಣಂದೂರಿನ, ಸಂಗೊಳ್ಳಿಯ, ಕಡೆನಂದೇಳಿಯ, ಹನುಮಾಪುರದ, ಹಾರ್ನಳ್ಳಿಯ, ಸಿಂದಿಗೆಯ ಎಲ್ಲ ಪೂಜೆಗಳು ಕೂಡ ವಂದಿಸಿ ಈ ಕಾರ್ಯಕ್ರಮದ ಸಮಾರಂಭದಲ್ಲಿ ಭಾಗವಹಿಸಿದಂಥ ಸಮಸ್ತ ಗಣ್ಯರೇ, ಗುರುರಕ್ಷೆ ಪಡೆದಂಥ ಗಣ್ಯರೇ, ದಾನಿಗಳವರೇ, ಆಗಮಿಸಿದಂಥ ಸಮಸ್ತ ಧರ್ಮ ಬಂಧುಗಳೇ, ತಾಯಂದಿರೇ, ಮುದ್ದು ಮಕ್ಕಳೇ, ಸಂಗೀತ ಕಲಾ ಬಳಗವೇ, ಭರತನಾಟ್ಯವನ್ನು ನಡೆಸಿಕೊಟ್ಟಂಥ ವಿದ್ಯಾರ್ಥಿನಿಯರೇ, ಬಹುಶಃ ನಾವು ನೀವೆಲ್ಲರೂ ಕೂಡ ಕಾಯ್ತಾ ಇರುವುದು ಜಗದ್ಗುರುಗಳವರ ಅಮೃತದ ಸಂದೇಶದ ನುಡಿಗಳನ್ನು. ನಮ್ಮ ಪ್ರಶಾಂತ್ರವರು ರಿಪ್ಪನ್ಪೇಟೆ ಪ್ರಾಸ್ತಾವಿಕವಾಗಿ ಅತ್ಯಂತ ಮೌಲ್ಯಭರಿತವಾದಂಥ ವಿಚಾರಗಳನ್ನು ಈಗಾಗಲೇ ಹಂಚಿಕೊಂಡಿದ್ದಾರೆ. ವೀರಶೈವ ಧರ್ಮ ಅತ್ಯಂತ ಶ್ರೇಷ್ಠವಾದಂಥ ಧರ್ಮ, ಪವಿತ್ರವಾದಂತಹ ಧರ್ಮ. ಆ ಧರ್ಮಕ್ಕೆ ಮೂಲ ಅಡಿಪಾಯದ ಅಂತಃಕರಣದ ಆಶೀರ್ವಾದವನ್ನು ಕೊಡ್ತಕ್ಕಂಥ ರಾಷ್ಟ್ರೀಯ ಗುರುಪೀಠಗಳು ಶ್ರೀಮದ್ ರಂಭಾಪುರಿ, ಶ್ರೀಮದ್ ಉಜ್ಜಯಿನಿ, ಶ್ರೀಮದ್ ಹಿಮವತ್ ಕೇದಾರ್, ಶ್ರೀಮದ್ ಶ್ರೀಶೈಲ, ಶ್ರೀಮದ್ ಕಾಶಿ, ಈ ಪಂಚ ಮಹಾಪೀಠಗಳು ಮೂಲ ಪೀಠಗಳಾಗಿದ್ದಾವೆ. ಅದರಲ್ಲಿ ಒಂದಾದಂಥ ರಂಭಾಪುರಿ ಮಹಾಪೀಠದ ಈ ಮಲೆನಾಡಿನ ಒಂದು ಐಸಿರಿಯ ಮಡಿಲಿನಲ್ಲಿ ರಂಭಾಪುರಿ ಪೀಠದ ಕಾಸಾ ಶಾಖಾ ಮಠ ಶ್ರೀಮನ್ ಮಹಾಸಂಸ್ಥಾನ ಮಳಲಿ ಮಠ ಇವತ್ತು ಆಚರಣೆ ಮಾಡ್ತಕ್ಕಂಥ ಒಂದು ವಿಶೇಷ ದಿನ.
ಬೇರೆ ನೋಡ್ರಿ.
ಬಹುಶಃ ಕೆಲವಾರು ವರ್ಷಗಳ ಹಿಂದೆ ನಮ್ಮ ಪ್ರಶಾಂತ್ ರಿಪ್ಪನ್ಪೇಟೆಯವರು ಒಂದು ಲೇಖನವನ್ನು ಕೂಡ ಪ್ರಸ್ತುತಪಡಿಸಿದರು. ಅದಕ್ಕಿಂತ ಪೂರ್ವದಲ್ಲಿ ಶ್ರೀಮಠದ ಆಡಳಿತಾಧಿಕಾರಿಗಳಾಗಿ ಹಿರಿಯರಾದಂಥ ಲಿಂಗೈಕ್ಯ ಪಿ ಗಿರಿಧರ ಶಾಸ್ತ್ರಿಗಳು ಕೂಡ ಇಂದಿನ ದಿನವನ್ನು ಹಿಂದೆ ಯೋಚಿಸಿ ಯೋಚಿಸಿ ಇದು ಇವತ್ತಿನ ದಿನನೇ ಯಾಕೆ ಈ ಆಚರಣೆಯನ್ನು ಮಾಡಿದರು ಅನ್ನುವಂಥ ವಿಷಯಗಳನ್ನು ತಿಳಿಸಿದರು. ಇಂದು ಶ್ರೀ ಆದಿಗುರು ನಾಗಾರ್ಜುನ ಶಿವಾಚಾರ್ಯರು ಪ್ರಕಟಿತವಾದಂಥ ದಿನ, ಅಂದರೆ ಕಾರ್ತಿಕ ಶುದ್ಧ ಚತುರ್ದಶಿಯಂದು ಶ್ರೀಮಠದಲ್ಲಿ ಬೆಳಕಿನ ಹಬ್ಬವನ್ನು, ದೀಪದ ಹಬ್ಬವನ್ನು, ದೀಪದ ಆಚರಣೆಯನ್ನು ನಡೆಸ್ತಾ ಬಂದಿದ್ದಾರೆ. ಇದಕ್ಕೂ ಮತ್ತು ರಂಭಾಪುರಿ ಪೀಠಕ್ಕೂ ಬಹಳ ಅನನ್ಯವಾದಂಥ ಗುರು ಶಿಷ್ಯರ ಸಂಬಂಧ ಇದೆ. ಬಹುಶಃ ವೇದಿಕೆ ಮೇಲೆ ನಮ್ಮ ಬಂಕಾಪುರ ಅಜ್ಜಾರು, ಯಡಿಯೂರಿನ ಅಜ್ಜಾರು, ನಮ್ಮ ಬೀರೂರಿನ ಅಜ್ಜಾರು ಮಳಲಿ ಮಠದ ಸಂಬಂಧವನ್ನು ಹೇಳಿದರು. ಪೂಜ್ಯರ ಸಂಬಂಧ ಹೇಗಿದೆ ಅನ್ನೋದನ್ನು. ಈ ಸಂಬಂಧಗಳಲ್ಲಿ ಅತ್ಯಂತ ಮೌಲ್ಯವಾದಂಥ ಸಂಬಂಧವನ್ನು ರಂಭಾಪುರಿ ಮಹಾಸಂಸ್ಥಾನ ಪೀಠಕ್ಕೂ ಮಳಲಿ ಮಠಕ್ಕೂ ಬಹಳ ಅತ್ಯಂತ ಅಮೂಲ್ಯವಾದಂಥ ಒಂದು ಸಂಬಂಧವಿದೆ. ಇದೇ ವೇದಿಕೆಯಲ್ಲಿ ನವೆಂಬರ್ 27ರಂದು ಒಂದು ಐತಿಹಾಸಿಕ ದಾಖಲೆಯನ್ನು ಶಿವಾನಂದ ಜಗದ್ಗುರುಗಳು, ಪರಮಪೂಜ್ಯ ತ್ರಿಕಾಲವಂದನೀಯ ಶಿವಾನಂದ ಜಗದ್ಗುರುಗಳವರ ಪಟ್ಟಾಭಿಷೇಕದ ಶತಮಾನೋತ್ಸವ ಕಾರ್ಯಕ್ರಮವನ್ನು ಮಹಾಸನ್ನಿಧಿಯವರು ಆಯೋಜನೆಯನ್ನು ಮಾಡಿದ್ದಾರೆ. ಅಂದಿನ ಮೈಸೂರಿನ ಮಹಾರಾಜರು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಮತ್ತು ಇವತ್ತು ಮಹಾಸನ್ನಿಧಿ, ಪ್ರಸ್ತುತ ಮಹಾಸನ್ನಿಧಿಯವರು ಇಂದಿನ ಮೈಸೂರಿನ ಆ ಮನೆತನದ ರಾಜಮನೆತನದ ಯದುವೀರರು ಸಂಸದರನ್ನು ಕೂಡ ಇವತ್ತು ಕರೆದಿದ್ದಾರೆ. ಅಂದರೆ ಇವೆಲ್ಲ ಸಂಬಂಧಗಳ ಬಗ್ಗೆ ವಿಚಾರ ಹೇಳಿದಾಗ ಗುರು ಶಿಷ್ಯರ ಸಂಬಂಧ, ಜಗದ್ಗುರು ರೇವಣ ಸಿದ್ದೇಶ್ವರ ಭಗವತ್ಪಾದರ ಆದೇಶ ಮತ್ತು ಅವರ ಅಣತಿಯ ಮೇರೆಗೆ ಶ್ರೀಮನ್ ಮಹಾಸಂಸ್ಥಾನ ಇವತ್ತೇನು ಮೂಲ ನಾಗಾರ್ಜುನ ಶಿವಾಚಾರ್ಯ ಗದ್ದಿಗೆ ಐತಲ್ಲ, ರಂಭಾಪುರಿ ಪೀಠದ ಅತ್ಯಂತ ಮಹಾತಪಸ್ವಿಗಳು ಜಗದ್ಗುರು ರೇವಣಸಿದ್ಧ ಭಗವತ್ಪಾದರ ಒಂದು ಆದೇಶದ ಮೇರೆಗೆ ಈ ಮಠ ಸ್ಥಾಪನೆ ಆಗೈತಲ್ಲ, ಹಾಗೆ ರಂಭಾಪುರಿ ಪೀಠಕ್ಕೂ ಮಳಲಿ ಮಠಕ್ಕೂ ಅತ್ಯಂತ ಅವಿನಾಭಾವದಂಥ ಗುರು ಶಿಷ್ಯರ ಸಂಬಂಧವಿದೆ. ಹಾಗೆ ನಾವೆಲ್ಲರೂ ಕೂಡ ಗುರುವಿನ ಆಣತಿಯನ್ನ ಪಾಲನೆಯನ್ನು ಮಾಡಬೇಕು. ನೀವೆಲ್ಲರೂ ಕೂಡ ಇವತ್ತು ಪ್ರತಿ ವರ್ಷನೂ ವಿಶೇಷವಾಗಿ ಇಲ್ಲಿ ನೀವೆಲ್ಲರೂ ಭಾಗವಹಿಸ್ತೀರಿ. ಜಗದ್ಗುರುಗಳವರ ಧರ್ಮ ಸಂದೇಶವನ್ನು ಕೇಳಬೇಕು. ಈಗಾಗಲೇ ಆಗಮಿಸಿದಂಥ ನಮ್ಮೆಲ್ಲ ಹಿರಿಯ ಪೂಜ್ಯರು ತಮ್ಮ ನುಡಿಗಳನ್ನು ಕೂಡ ಉಪದೇಶಾಮೃತವನ್ನು ನೀಡಿದ್ದಾರೆ. ಬಹುಶಃ ಈ ಇದೇ ವೇದಿಕೆಯಲ್ಲಿ ಅಖಿಲ ಭಾರತ ವೀರಶೈವ ಶಿವಾಚಾರ್ಯ ಸಂಸ್ಥೆ, ನಮ್ಮ ಮಾತೃ ಸಂಸ್ಥೆ ಬೆಂಗಳೂರು ಜಿಲ್ಲಾ ಘಟಕಗಳನ್ನು ಇವತ್ತು ಆಯೋಜನೆಯನ್ನು ಮಾಡಿದ್ದಾರೆ. ಆ ಜಿಲ್ಲಾ ಘಟಕದಲ್ಲಿ ಇವತ್ತು ನಮ್ಮೆಲ್ಲ ಪೂಜ್ಯರು ಸ್ವಯಂ ಸಂತೋಷದಿಂದ ಮಳಲಿ ಮಠದ ಪೂಜ್ಯರನ್ನು ರಂಭಾಪುರಿ ಜಗದ್ಗುರುಗಳವರ ಕೃಪಾ ಕಾರುಣ್ಯದಿಂದ ಇವತ್ತು ಅಧ್ಯಕ್ಷರನ್ನ ಮಾಡಿದ್ದಾರೆ. ಕೇವಲ ಇದು ಅಧ್ಯಕ್ಷರು ಅನ್ನುವಂಥ ಪದ ಅಲ್ಲ, ಇವತ್ತು ನಮ್ಮ ಧರ್ಮದ ಸಂಘಟನೆಗಾಗಿ, ನಮ್ಮ ಪರಂಪರೆಯ ಉಳಿವಿಗಾಗಿ, ನಮ್ಮ ಮೌಲ್ಯಗಳ ಉಳಿವಿಗಾಗಿ ನಾವೆಲ್ಲರೂ ಕೂಡ ಇವತ್ತು ಗುರು ಶಿಷ್ಯರು ಇವತ್ತು ಹೋರಾಡಬೇಕಾಗಿದೆ. ಹಾಗಾಗಿ ಇವತ್ತು ಏನಾದರೂ ಧರ್ಮದ ವಿಷಯ ಇರ್ಬೋದು, ರಾಜಕೀಯ ವಿಷಯ ಇರ್ಬೋದು, ಮತ್ತೆ ಗೊಂದಲದ ಏನಾದರೂ ವಿಚಾರಗಳು ಇದ್ದರೆ ಮೊಟ್ಟ ಮೊದಲಿಗೆ ಅವರಿಗೆ ಗಟ್ಟಿಯಾಗಿ ಉತ್ತರ ಕೊಡುವಂಥ ಪಂಚಪೀಠಗಳಲ್ಲಿ ಮೊಟ್ಟ ಮೊದಲಿಗರು ಯಾರಾದರೂ ಅಂದ್ರೆ ಪರಮಪೂಜ್ಯ ತ್ರಿಕಾಲವಂದನೀಯ ಡಾಕ್ಟರ್ ವೀರ ಸೋಮೇಶ್ವರ ಜಗದ್ಗುರು ಮಹಾಸನ್ನಿಧಿಯವರು ಅನ್ನುವಂಥ ಮಾತನ್ನು ಇಲ್ಲಿ ಹೇಳಲಿಕ್ಕೆ ನಾವು ಬಯಸ್ತಾ ಇದ್ದೇವೆ. ಹಾಗಾಗಿ ನಾವೆಲ್ಲರೂ ಕೂಡ ಅಂತ ಗುರುವಿನ ಶಿಷ್ಯರಾಗಿ ನಾವೆಲ್ಲರೂ ಕೂಡ ನಾವು ಜನ್ಮವನ್ನು ತಾಳಿದ್ದೇವೆ. ಹಾಗಾಗಿ ಗುರುವಿನ ಅನುಗ್ರಹವನ್ನು ಪಡ್ಕೊಳ್ಳೋಣ. ಇವತ್ತು ಅನೇಕ ಸಂಬಂಧಗಳ ಬಗ್ಗೆ ವಿಚಾರವನ್ನು ಹೇಳಿದಾಗ ಗುರು ಶಿಷ್ಯರ ಸಂಬಂಧ ಅತ್ಯಂತ ಅಮೂಲ್ಯ ಅನ್ನುವಂಥ ಮಾತನ್ನು ತಿಳಿಸಿ, ಈಗಾಗಲೇ ನಮ್ಮ ಪ್ರಶಾಂತ್ Ripponpete ಅವರು ಹೇಳಿದ ಹಾಗೆ ರಂಭಾಪುರಿ ಪೀಠಕ್ಕೂ ಮತ್ತು ಮಳಲಿ ಮಠಕ್ಕೂ ಒಂದು ಸಂಬಂಧದ ಬಗ್ಗೆ ಇವತ್ತು ವಿಶೇಷವಾಗಿ ನಮ್ಮ ಶ್ರೀಮಠದ ಶಿಷ್ಯರಾದಂಥ ದೇವೇಂದ್ರ ಶರ್ಮಾ ಒಂದು ವೀರ ಸಿಂಹಾಸನದ ಒಂದು ಪ್ರತೀಕವಾದಂಥ ಒಂದು ಸಿಂಹಾಸನವನ್ನು ಮಾಡಿದ್ದಾರೆ. ನನ್ನ ಕನಸದು, ನನಗೆ ಗೊತ್ತಿದ್ದಿಲ್ಲ. 4 ವರ್ಷದ ಹಿಂದೆ ಅವನೇನೋ ಒಂದು ಸಂಕಲ್ಪ ಮಾಡ್ಕೊಂಡಿದ್ದ. ಆ ಸಂಕಲ್ಪ ಇವತ್ತು ಅವನಿಗೆ ಒಳ್ಳೆಯದಾಗಿ ಒಂದು ಸಿಂಹಾಸನವನ್ನು ಮಾಡಿಸ್ಕೊಟ್ಟಿದ್ದಾನೆ. ಅವನು ಯೋಚನೆ ಮಾಡಿದ್ರೆ ಅವನು ಬರೀ ವೈದಿಕ ವೃತ್ತಿ ಮಾಡ್ತಾನ, ಅವನೇನು ಕೋಟ್ಯಾಧಿಪತಿ ಅಲ್ರಿ. ಹಾಗಾಗಿ ಗುರುವಿನ ಮೇಲೆ ಅವನು ಎಷ್ಟು ಪ್ರೀತಿ ಇದೆ, ಗುರುವನ್ನು ಎಷ್ಟು ಅವನು ನಂಬಿದಾನೆ ಅನ್ನೋದು ಇದು ಒಂದು ಉದಾಹರಣೆ. ಹಾಗಾಗಿ ಆ ಗುರುವನ್ನು ನಾವು ನಂಬಿ ಜೀವನವನ್ನು ನಾವು ನಡೆಸಿದ್ದೇ ಆದರೆ ಬದುಕು ಪಾವನವಾಗ್ತಾ ಇದೆ. ಹಾಗಾಗಿ ಪಾವನವಾದಂಥ ಬದುಕು ಆಗಬೇಕಾದ್ರೆ ಪರಮಾತ್ಮನನ್ನು ನಾವ್ಯಾರು ನೋಡಿಲ್ಲ. ಜಗದ್ಗುರು ರೇಣುಕ ಭಗವತ್ಪಾದರ ಒಂದು ಸಂದೇಶ ಏನಿದೆ ಅಂದರೆ, ಸಿದ್ಧಾಂತ ಶಿಖಾಮಣಿಯಲ್ಲಿ ಧರ್ಮಗ್ರಂಥವಾದಂಥ ವೀರಶೈವ ಧರ್ಮಗ್ರಂಥದಲ್ಲಿ ಅಪ್ರತ್ಯಕ್ಷೋ ಮಹಾದೇವ ಸರ್ವೇಷಾಂ ಆತ್ಮಮಾಯ ಪ್ರತ್ಯಕ್ಷೋ ಗುರುರೂಪೇಣ ವರ್ತತಿ ಭಕ್ತಿ ಸಿದ್ಧಯೇ. ಕಣ್ಣಿಗೆ ಕಾಣದೇ ಇರುವಂಥ ಪರಮಾತ್ಮನ ಸ್ವರೂಪ ಯಾರಂದ್ರೆ ಸಾಕ್ಷಾತ್ ಭರ್ಗೋ ನರಾಕೃತಿ ಅನ್ನುವಂಥ ಮಾತನ್ನು ಕೂಡ ಜಗದ್ಗುರು ರೇಣುಕ ಭಗವತ್ಪಾದರ ಉಲ್ಲೇಖ ಇದೆ. ಹಾಗಾಗಿ ನಮಗೆ ಸಾಕ್ಷಾತ್ ಪರಮಾತ್ಮನ ಸ್ವರೂಪ ಶ್ರೀ ಗುರುವಾಗಿದ್ದಾನೆ. ಕೇವಲ ಬರೇ ಗುರುವಲ್ಲ, ಮಹಾಗುರುಗಳು ಮಹಾಚಾರ್ಯರು ನಮ್ಗೆ ಪ್ರತಿ ವರ್ಷವೂ ಕೂಡ ಆಶೀರ್ವಾದ ಮಾಡ್ತಾ ಇದ್ದಾರೆ. ಇವತ್ತು ಅನೇಕರು ಇಲ್ಲಿ ತಮ್ಮ ಸೇವೆಗಳನ್ನು ಮಾಡಿದ್ದೀರಿ. ಮತ್ತು ಅದನ್ನು ಇವಾಗ ಸಮಯ ಆಗಿದೆ, ಸರ್ಕಾರದ ಒಂದು ಪತ್ರಿಕೆಯಲ್ಲಿ ಈಗಾಗಲೇ ಎಲ್ಲರಿಗೂ ಕೂಡ ನೀವು ನೋಡ್ತಾ ಇದ್ದೀರಿ. ಪ್ರತಿ ವರ್ಷವೂ ಕೂಡ ನಿಮ್ಮ ಸೇವಾ ಸಹಕಾರ ಹೀಗೆ ಮುಂದುವರ್ಕೊಂಡು ಬರಲಿ. ನಿಮ್ಮೆಲ್ಲರಿಗೂ ಕೂಡ ಜಗದ್ಗುರು ಮಹಾಸನ್ನಿಧಿಯವರ ಕೃಪಾ ಕಾರುಣ್ಯ ಸದಾ ಇರಲಿ ಅಂಥೇಳಿ ಪ್ರಾರ್ಥನೆಯನ್ನು ಮಾಡಿ, ಜೊತೆಗೆ ನಮ್ಮ ಸುರೇಶ್ ಗವಾಯಿಗಳು ಮತ್ತು ನಮ್ಮ ಅಕ್ಕ ಶಾಂತ ಆನಂದ್ರವರು, ನಮ್ಮ ಶ್ರೀಪೀಠದ ವಾರ್ತಾ ಸಂಯೋಜನಾಧಿಕಾರಿಗಳಂತ CH Balangoud, ಬಹುಶಃ ಈ ಒಂದು ತಿಂಗಳಲ್ಲಿ ಮಳಲಿ ಮಠದ ದೀಪೋತ್ಸವದ ಬಗ್ಗೆ ಸವಿಸ್ತಾರವಾಗಿ ನಮ್ಮ CH Balangoud ನೋಡ್ರಿ, ದೊಡ್ಡವರ ನೆರಳಿನಲ್ಲಿ ಇದ್ದೇವಂದ್ರೆ ನಾವು ಎಷ್ಟು ಬೆಳಕಿಗೆ ಬರ್ತೇವಂದ್ರೆ ಅದಕ್ಕೂ ಒಂದು ಉದಾಹರಣೆ ಅಂದ್ರೆ ಇವತ್ತು ನಮ್ಮ ಶ್ರೀಪೀಠದ ವಾರ್ತಾ ಸಂಯೋಜನಾಧಿಕಾರಿಗಳು ಮಳಲಿ ಮಠದ ದೀಪೋತ್ಸವ ಬರೀ ಕೇವಲ ಶಿವಮೊಗ್ಗ ಜಿಲ್ಲೆ ಅಲ್ಲ, ಹೊರ ರಾಜ್ಯ ಮತ್ತು ಹೊರ ಜಿಲ್ಲೆಗಳಲ್ಲೂ ಕೂಡ ಬರುವಂಥ ಕೆಲಸವನ್ನು ಮಾಡಿದ್ದಾರೆ. ವಿಶೇಷವಾದಂಥ ಲೇಖನವನ್ನು ನಮ್ಮ ಪ್ರಶಾಂತ್ ರಿಪ್ಪನ್ಪೇಟೆಯವರು ಒಂದು ವಿಜಯವಾಣಿ ಪತ್ರಿಕೆಯಲ್ಲಿ ಕೂಡ ಮಾಡಿದ್ದಾರೆ. ಇದೆಲ್ಲ ಕಾರಣ ಏನು ಈ ಮಾತು ಹೇಳಲಿಕ್ಕೆ ಅಂದ್ರೆ, ಗುರುವನ್ನು ನಂಬಬೇಕು, ಗುರುವಿನಿಂದ ನಾವೆಲ್ಲರೂ ಅನುಗ್ರಹವನ್ನು ಪಡ್ಕೋಬೇಕನ್ನುವಂಥ ಉದ್ದೇಶ ಅನ್ನುವಂಥ ಮಾತನ್ನು ತಿಳಿಸಿ, ಬಹುಶಃ ಸಮಯ ಬಹಳಾಗಿದೆ. ನಾವು ನೀವೆಲ್ಲರೂ ಕೂಡ ಜಗದ್ಗುರು ಮಹಾಸನ್ನಿಧಿಯವರ ಧರ್ಮ ಸಂದೇಶವನ್ನು ಪಡ್ಕೊಂಡು ಅವರ ಅನುಗ್ರಹವನ್ನು ಪಡ್ಕೊಂಡು ನಾವೆಲ್ಲರೂ ಧನ್ಯರಾಗೋಣ ಅನ್ನುವಂಥ ಮಾತನ್ನು ತಿಳಿಸಿ, ಮತ್ತೊಮ್ಮೆ ವೇದಿಕೆ ಮೇಲಿದ್ದಂಥ ಎಲ್ಲ ಗಣ್ಯಮಾನ್ಯರು ಕೂಡ ಒಳ್ಳೆಯ ಉತ್ತಮವಾದಂಥ ವಿಚಾರಗಳನ್ನು ತಿಳಿಸಿದ್ದಾರೆ. ನಮ್ಮ.